ನಮಸ್ತೆ ನಮಸ್ತೆ ಸ್ಕಾರ್ಪಿಯೋ ವೃಶ್ಚಿಕ ರಾಶಿಯವರ ಆಗಸ್ಟ್ ತಿಂಗಳು ಹೇಗಿದೆ ನೋಡೋಣ. ಸೊ ತುಂಬ ಒಂದು ರಹಸ್ಯವಾದ ಎನರ್ಜಿಲಿ ಇರ್ತೀರಾ, ತುಂಬ ಯೋಚನೆನ ಮಾಡ್ತೀರಾ, ಏನು ಮಾಡಬೇಕು ಅನ್ನುವಂಥ ಪ್ಲ್ಯಾನ್ ಪ್ರಕಾರ ಮಾಡ್ತೀರಾ, ಆ ಪ್ಲ್ಯಾನನ್ನು ಸಕ್ಸಸ್ಫುಲ್ಲಾಗಿ ಮುಗಿಸ್ತೀರಾ. ಈ ವರ್ಷ ನೀವೇನು ಅಂದ್ಕೊಂಡಿದ್ದೀರೋ, ಏನೇನು ಕನಸು ಕಟ್ಟಿದ್ದೀರೋ ಅದೆಲ್ಲವನ್ನು ಕೂಡ ಸೀಕ್ರೆಟಾಗಿ ಮಾಡಿ ಮುಗಿಸ್ತೀರಾ. ಸಾಕಷ್ಟು ಪ್ರೊಸೆಸಿವ್ ಆಗಿ ಇರ್ತೀರ. ತುಂಬ ದೊಡ್ಡ ಕಣ್ಣುಗಳ ಉಳ್ಳ ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಇರಬಹುದು. ಪುರಿ ಜಗನ್ನಾಥರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ, ಒಂದು ಫ್ಯಾಮಿಲಿ ರಿಯೂನಿಯನ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಬಿಸ್ನೆಸ್ ಗ್ರೋತ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗಿಫ್ಟ್ ಬರುವಂಥದ್ದು, ಪ್ರೆಗ್ನೆನ್ಸಿ ಬರುವಂಥದ್ದು, ಪೂರ್ವಜರ ಆಶೀರ್ವಾದ ಸಿಗುವಂಥದ್ದು, ದೇವರ ಆಶೀರ್ವಾದ ಸಿಗುವಂಥದ್ದು, ಒಂದು ಎನರ್ಜಿ ರಿಲೀಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಸ್ಪೀಡಾಗಿ ನಿಮ್ಮ ಈ ಮಂತ್ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ಒಂಚೂರು ನೆಗೆಟಿವ್ ಥಾಟ್ಸ್ ನಿಮ್ಮಲ್ಲೇ ಇದೆ. ಆ ನೆಗೆಟಿವ್ ಥಾಟ್ಸ್ನೆಲ್ಲ ರಿಮೂವ್ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಒಂದು ಗೊತ್ತಿಲ್ಲ, ತಲೆ ಇಲ್ದಿರೋ ಕೇಸ್ ಅನ್ನುವಂಥ ರೀತಿಲಿ ಇದೆ. ಸೊ ರಾಹು ಶಾಂತಿನ ಮಾಡಿಸ್ಕೊಳ್ಳಿ, ಒಂದು ಸ್ವಲ್ಪ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಾಲೆಜೇ ಇಲ್ದಿರುವಂಥ ವ್ಯಕ್ತಿ ನಮಗೆ ನಾಲೆಜ್ ಹೇಳೋಕ್ಕೆ ಬಂದರೆ ಹೇಗಿರುತ್ತೆ ಹಾಗಿರುತ್ತೆ ನಿಮ್ಮ ಈ ತಿಂಗಳ ಕೆಲವು ಪರಿಸ್ಥಿತಿಗಳು. ತುಂಬ ದೊಡ್ಡ ಮಟ್ಟದ ಬದಲಾವಣೆನ ನೀವು ಈ ತಿಂಗಳು ನಿರೀಕ್ಷಿಸಬಹುದು ಅನ್ನುವಂಥದ್ದು ಕೂಡ ಇದೆ. ನೆಗೆಟಿವ್ ಆಗಿ ಯಾರಾದರೂ ನಿಮ್ಮ ಬಗ್ಗೆ ಮಾತಾಡಿದ್ರೆ ಅಥವಾ ಏನಾದರೂ ನಿಮಗೆ ತಿಳ್ಸೋಕ್ಕೆ ಬಂದರೆ ಅದಕ್ಕೆ ಅವಕಾಶನ ಕೊಡಬೇಡಿ. ಯಾಕೆಂದರೆ ಆ ನೆಗೆಟಿವಿಟಿ ತಿಳ್ಕೊಳ್ಳುವಂಥ ಅಗತ್ಯ ನಿಮಗೆ ಇಲ್ಲ ಅನ್ನುವಂಥದ್ದು ಇದೆ. ತಲೆ ಬುಡ ಇಲ್ದಿರುವಂಥ ವಿಚಾರಗಳಿಗೆ ಕೈ ಹಾಕಿ ಒಂದಷ್ಟು ಸಮಸ್ಯೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಅದ್ರ ಬಗ್ಗೆ ಹೆಚ್ಚಿನ ತಲೆನ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ದೈವಾನುಗ್ರಹ ಇದೆ. ಸಾಕಷ್ಟು ಶಾಪಿಂಗ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಮನೆಯ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ತೀರಾ, ಒಬ್ಬ ವ್ಯಕ್ತಿಯ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ತೀರಾ, ಒಬ್ಬ ವ್ಯಕ್ತಿಯ ಹೃದಯದ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಮಿಂದ ಒಂದಷ್ಟು ಒಳ್ಳೆಯದಾಗಬೇಕಾಗಿದೆ. ತುಂಬ ಹೆವಿ ಎನರ್ಜಿ ಇದೆ. ಸೊ ಸ್ವಲ್ಪ ಹೆಚ್ಚಿನ ಪ್ರೊಟೆಕ್ಷನ್ ಬೇಕು ಅನ್ನುವಂಥದ್ದು ಇದೆ. ಹೆಚ್ಚಿನ ಪ್ರೊಟೆಕ್ಷನನ್ನು ಹಾಕ್ಕೊಳ್ತಿರೋ ಅಥವಾ ನಿಮ್ಮ ಪ್ರೀತಿ ಪಾತ್ರರಿಗೆ ಹೆಚ್ಚಿನ ಪ್ರೊಟೆಕ್ಷನ್ ಕೊಡ್ತಿರೋ ನೋಡಿ. ನಿಮ್ಮ ಪರಿಸ್ಥಿತಿ ಹೇಗಿದೆ ಅಥವಾ ಯಾವ ಸಿಚುವೇಶನಲ್ಲಿದ್ದೀರಾ, ಇದ್ರ ಬಗ್ಗೆ ಒಂದು ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಬಟ್ ನಿಮಗೆ ಸಹಾಯ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ದೇವರ ಅನುಗ್ರಹ ನಿಮ್ಮ ಮೇಲೆ ತುಂಬ ಚೆನ್ನಾಗಿದೆ. ನಿಮ್ಮ ಪೂರ್ವಜರ ಅನುಗ್ರಹ ಕೂಡ ನಿಮ್ಮ ಮೇಲೆ ಇದೆ. ಹಾಗಾಗಿ ನಿಮಗೇನು ತೊಂದರೆ ಆಗೋದಿಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ವಿಷ್ಣು ಚಕ್ರ, ಸುದರ್ಶನ ಚಕ್ರನ ಅಥವಾ ಶಂಕು ಚಕ್ರ ಗದಾಧಾರಿಯ ದರ್ಶನ ಪಡಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಇಲ್ಲಿ ವಿಷ್ಣು ಚಕ್ರ ಅಥವಾ ಏನೋ ಒಂದು ಚಕ್ರನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವ್ ಭರವಸೆಗಳು ಇದೆ. ಸಾಕಷ್ಟು ನೆಗೆಟಿವಿಟಿ ನಿಮ್ಮ ಜೀವನದಿಂದ ದೂರ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಮೈಂಡ್ ಪವರ್ is everything ಅಂತ ಯಾರೋ ಹೇಳ್ತಾ ಇದ್ದಾರೆ. Yes, mind power is everything, but physical power ಕೂಡ ಕೆಲವು ಸತಿ ಬೇಕಾಗತ್ತೆ. ಸ್ವಲ್ಪ ಫಿಸಿಕಲ್ ಪವರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ತುಂಬ ಹೆವಿ ಎನರ್ಜಿ ಮತ್ತು ಒಂದು ಮುಂದುವರಿತಾ ಇದ್ದಂಥ ಜೀವನನ ನಿಲ್ಲಿಸ್ಕೊಳ್ಳುವಂಥ ಪ್ರಯತ್ನ ಅಥವಾ ನಿಲ್ಲಿಸುವಂಥ ಪ್ರಯತ್ನನ ಯಾರೋ ಮಾಡ್ತಾ ಇದ್ದಾರೆ. ಇಂಥದಕ್ಕೆಲ್ಲ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೆ ಫೈನಾನ್ಷಿಯಲಿ ಲಾಸ್ ಮಾಡಬೇಕು ಅಂತ ಯಾರು ಪ್ರಯತ್ನ ಪಡ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರಿಗೇನೆ ಫೈನಾನ್ಷಿಯಲಿ ಲಾಸ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಪ್ಲೇಟ್ ಫುಲ್ ಆಗಿ ಇದೆ. ಸೊ ಹಾಗಾಗಿ ನಿಮ್ಗೆ ಏನೇನು ಬೇಕೋ ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ. ಹಾಗಾಗಿ ಅದೆಲ್ಲವನ್ನು ಕೂಡ ಅನುಭವಿಸಿ. ನಿಮಗೆ ಅಂತಲೇ ಕೊಟ್ಟಿರುವಂಥ ಅದೃಷ್ಟ ಇದು, ಯಾಕೆ ನೀವು ಹಾಗೆ ಇಟ್ಟಿದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ, ಒಂದು ಎರಡು ವಿಚಾರಕ್ಕಲ್ಲ. ಸೊ ತುಂಬಾ ಆಶೀರ್ವಾದ ಇದೆ. ಹೊಸ ಒಡವೆಗಳನ್ನ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಹೊಸ ಒಡವೆಗಳ ಜೊತೆಗೆ ಒಂದಷ್ಟು ಹೊಸ ವಿಚಾರಗಳನ್ನು ಕೂಡ ತಿಳಿತೀರಾ, ಕಲಿತೀರಾ ಅನ್ನುವಂಥದ್ದು ಇದೆ. ಸೊ ದೇಹದ ಮೇಲೆ ಒಂದಷ್ಟು ಅಮಾವಾಸ್ಯೆಗಳಲ್ಲಿ ಅಥವಾ ಅಮಾವಾಸ್ಯೆಯಲ್ಲಿ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇದೆ ಅಂತ ಅಂದರೆ ಅದಕ್ಕೊಂದು ಪ್ರೊಟೆಕ್ಷನ್ ಕೂಡ ಹಾಕ್ಕೊಳ್ಳಿ, ಅದರಿಂದ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ವಿಚಾರ ನಿಮಗೆ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ, ಅದು ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರು ಯಾರೋ ನಿಮಗೆ ಮತ್ತೆ ಪಾಪು ಆಗಿ ಬರ್ತಾರೆ, ಹುಟ್ಟುತ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಚೆನ್ನಾಗಿರುವಂಥ ಜೀವನನ ಹಾಳು ಮಾಡುವಂಥ ವ್ಯಕ್ತಿಗಳ ಸಹವಾಸಕ್ಕೆ ಹೋಗಬೇಡಿ ಅನ್ನುವಂಥದ್ದು. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ಆಸ್ತಿ ತಗಾದೆಗಳು ಬಗೆಹರಿಯುತ್ತೆ. ಪ್ರೀತಿ ವಿಚಾರದಲ್ಲಿ ಚೆನ್ನಾಗಿದೆ. ಮ್ಯಾರೇಜ್ ಬರ್ತಾ ಇದೆ, ಲವ್ ಪಾರ್ಟ್ನರ್ ಬರ್ತಾ ಇದ್ದಾರೆ, ಮ್ಯಾರೇಜ್ ಪಾರ್ಟ್ನರ್ ಬರ್ತಾ ಇದ್ದಾರೆ, ಫ್ರೆಂಡ್ಶಿಪ್ ಬರ್ತಾ ಇದೆ. ಸೊ ಒಂದು ಮಿಸ್ಕ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ ಯಾರಿಗೋ, ಇಲ್ಲಿ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕುರಿ ಸಾಕಣೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಶಿಪ್ ಬಿಸ್ನೆಸ್ ಕೂಡ ನಿಮಗೆ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಿಮಗೆ ಏನೋ ಒಂದಷ್ಟು ವಿಶೇಷವಾದಂಥ ಅನುಭವಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಡಿವೈನ್ ಬ್ಲೆಸ್ಸಿಂಗ್ಸನ್ನು ನಿಮ್ಮಿಂದ ಕಿತ್ಕೊಳ್ಳೋದಕ್ಕೆ ಯಾರೇ ಪ್ರಯತ್ನ ಪಟ್ಟರು ಆಗೋದಿಲ್ಲ ಅನ್ನುವಂಥದ್ದು ಇದೆ. ಬಿಸ್ನೆಸ್ಸಲ್ಲಿ ಒಂದು ಅವಾರ್ಡ್ ವಿನ್ನಿಂಗ್ ಮೂಮೆಂಟನ್ನು ನೋಡ್ತೀರಾ ಸಾಕಷ್ಟು ಗೋಲ್ಡ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ, ಗೋಲ್ಡ್ ಡಸ್ಟ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ. ಗೋಲ್ಡ್ ಬಿಸ್ನೆಸ್ಸನ್ನು ಮಾಡಿ ಇದರಿಂದ ಹೆಚ್ಚು ಅಭಿವೃದ್ಧಿನ ಹೊಂದುತ್ತೀರಾ ಅನ್ನುವಂಥದ್ದು ಇದೆ. ಮೈಸೂರು ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮನ್ನು ಇಲ್ಲ ಅನಿಸುವಂಥ ಪ್ರಯತ್ನಗಳು ತುಂಬ ನಡೀತಾ ಇದೆ. ಆದರೂ ಕೂಡ ಆಯಸ್ಸಿರೋವರೆಗೂ ನೀವು ಇರಬೇಕು, ಇರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರಾ ನಿಮ್ಮ ಎನರ್ಜಿನ ಅನ್ನುವಂಥದ್ದನ್ನು ಒಮ್ಮೆ ಪರೀಕ್ಷೆ ಮಾಡಿ ನೋಡಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸಾಕಷ್ಟು ವಿದ್ಯೆಯ ಬಗ್ಗೆ ಸೀಕ್ರೆಟ್ಸ್ ಇದೆ, ಇದನ್ನು ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿಸಿ, ಜ್ಞಾನದ ಬಗ್ಗೆ ಹೆಚ್ಚಿನ ಗಮನನ ಕೊಡಿಸಿ ಅನ್ನುವಂಥದ್ದು ಇದೆ. ಸೀಕ್ರೆಟಾಗಿ ಜ್ಞಾನಪೀಠಕ್ಕೆ ಅರ್ಜಿನ ಹಾಕಿಸಿ, ಇವಾಗ ಒಳ್ಳೆ ಸಮಯ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಏಂತಕ್ಕೆ ಅಂತ ಗೊತ್ತಿಲ್ಲ, ಸಾಕಷ್ಟು ಮುಖಗಳು ಕಾಣಿಸ್ದೇ ಇರುವ ಹಾಗೆ ಬರೀ ಬೆನ್ನಷ್ಟೇ ಕಾಣಿಸ್ತಾ ಇದೆ. ಸೊ ಯಾಕೆ ಅನ್ನುವಂಥದ್ದು ಗೊತ್ತಿಲ್ಲ, ಬರೀ ಬೆನ್ನಷ್ಟೇ ಇಲ್ಲಿ ಇದೆ. ಒಂದು ಕ್ಲಾರಿಟಿ ನಿಮ್ಮ ಲೈಫಿಗೆ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ. ನಿಮ್ಮ ಸ್ಪಿರಿಟ್ ಅನಿಮಲ್ಸ್, ಸ್ಪಿರಿಟ್ ಬರ್ಡ್ಸ್ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ತುಂಬಾ ನೆಗೆಟಿವ್ ಮಾಡುವಂಥ ಪ್ರಯೋಗಗಳನ್ನ ಮಾಡಿದ್ದಾರೆ. ಆಂಜನೇಯನಿಗೆ ಒಂದಷ್ಟು ನೆಗೆಟಿವಿಟಿನ ಮಾಡಿದ್ದಾರೆ, ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಣೇಶನಿಗೂ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ನಿಗೂಢ ಸಮಸ್ಯೆನ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಕಲ್ಲಿಗೆ ಒಂದಷ್ಟು ಪ್ರಯೋಗನ ಮಾಡಿ ಅದರಲ್ಲಿ ಒಂದು ಹೆಣ್ಮಗುವಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ದುಷ್ಟರ ಕಣ್ಣು ನಿಮ್ಮ ಮೇಲೆ ಇದೆ. ಸೊ ಅವರೆಲ್ಲರಿಂದ ನಿಮಗೆ ರಕ್ಷಣೆ ಇದೆ. ಅಟ್ the same time ನೀವೆಷ್ಟು ಪವರ್ಫುಲ್ ಅನ್ನೋದು ಅವ್ರಿಗಿನ್ನ ಗೊತ್ತಿಲ್ಲ. ಸೊ ಹಾಗಾಗಿ ಆಟ ಆಡ್ಸಿದ್ದಾರೆ. ಸೊ ಅವರನ್ನು ಕ್ಷಮಿಸಿ ಅಂತ ಹೇಳೋದಿಲ್ಲ, ಸರಿಯಾದ ರೀತಿಯಲ್ಲಿ ಅವರಿಗೆ ಬುದ್ಧಿನ ಕಲಿಸಿ ಅನ್ನುವಂಥದ್ದೇ ಇದೆ ಇಲ್ಲಿ. ಸೊ ನಮ್ಮ ತಂಟೆಗೆ ಬರೋವರೆಗೂ ನಾವು ಹೋಗಬಾರ್ದು, ಆದರೆ ನಮ್ಮ ತಂಟೆಗೆ ಬಂದಿದ್ದಾರೆ ಅಂದರೆ ಅವರು ಬೇರೆ ಯಾರ ತಂಟೆಗೂ ಹೋಗೋಕ್ಕೆ ಲಾಯಕ್ಕಿರಬಾರ್ದು, ಹಾಗೆ ಮಾಡ್ತೀನಿ ಅನ್ನೋದು ಯಾರ್ದೋ ವಾದ ಇದೆ ಇಲ್ಲಿ, ನಂದಲ್ಲ, ಇದು ಯಾರ್ದೋ ಮಾತಿದೆ, ಯಾರ ಮಾತು ಅಂತ ಗೊತ್ತಿಲ್ಲ. ಓಕೆ, ಸೊ ಸಾಕಷ್ಟು ಅನುಕೂಲಗಳು ಆಗುತ್ತೆ ಈ ತಿಂಗಳು. ನೀವೇನೇ ಅಂದ್ಕೊಂಡ್ರು ಎಸ್, ನೀವು ಯಾರ ಮೇಲೆ ಅನುಮಾನ ಪಟ್ಟರು ಕೂಡ ಎಸ್ ಇದೆ. ಸೊ ನಿಮ್ಮ ಜೀವನನ ಪರಿಪೂರ್ಣವಾಗಿ ಅನುಭವಿಸುವಂಥ ಅಧಿಕಾರ ನಿಮಗಿದೆ. ಸೊ ನಿಮ್ಮನ್ನು ಇಲ್ಲ ಅನಿಸುವಂಥ ಪ್ರಯತ್ನಕ್ಕೆ ಕೈ ಹಾಕಿರೋರಿಗೆ ಸರಿಯಾದ ಶಾಸ್ತಿನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ದುಷ್ಟಬುದ್ಧಿ ವಿನಾಶಾಯ ಶತ್ರುಬುದ್ಧಿ ವಿನಾಶಾಯ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಪಾಪು ಬರ್ತಾ ಇದೆ, ಗಿಫ್ಟ್ ಬರ್ತಾ ಇದೆ, ಒಳ್ಳೆ ಜಾಗ ಜಮೀನು ಖರೀದಿ ಮಾಡ್ತೀರಾ, ವಿದೇಶಕ್ಕೆ ಹೋಗಿ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಒಂದು ಅವಾರ್ಡ್ ಫಂಕ್ಷನ್ನಲ್ಲಿ ಒಂದಷ್ಟು ಅವಘಡಗಳು ನಡೆದಾಗ ನೀವು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿ ಅಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಕಂಬಳಿ ಉತ್ಸವ ಮತ್ತೊಮ್ಮೆ ನಡೆಯುತ್ತೆ, ಅದರಲ್ಲಿ ಕೂಡ ನೀವೇ ವಿನ್ನಾಗಿ ಒಂದಷ್ಟು ಹೆಚ್ಚಿನ ಹೆಸರನ್ನು ಸಂಪಾದನೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚಿನ ಅನುಕೂಲಕ್ಕಾಗಿ, ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಮಾಡಿ ಅನ್ನುವಂಥ ಸಂದೇಶ ಯಾರೋ ಕೊಡ್ತಾ ಇದ್ದಾರೆ. ಸೊ ನನಗೆ ಗೊತ್ತಿಲ್ಲ ಯಾರು ಅಂತ, ಬಟ್ ಇದು ನನ್ನ ಸಂದೇಶ ಅಲ್ಲ. ಸೊ ಸಾಕಷ್ಟು ಸೀಕ್ರೆಟಾಗಿ ಇರಿ, ಎಲ್ಲೂ ಕಾಣಿಸ್ಕೊಬೇಡಿ, ಅಥವಾ ನಿಮ್ಮನ್ನು ಭೇಟಿಯಾಗೋರು ಅವರಾಗೆ ಹುಡ್ಕೊಂಬರಲಿ, ನೀವು ಯಾರಿಗೂ ಅವೈಲಬಲ್ ಆಗಿ ಇರಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲವೂ ಕೂಡ ಆಗತ್ತೆ. ಸೊ ಮುಂದಿನ ವರ್ಷ ಬೇಕಾಗಬಹುದು ಮೇ ಬಿ ನೀವು ಅಚೀವ್ ಮಾಡಬೇಕು ಅಂದ್ಕೊಂಡಿರೋದನ್ನು ಅಚೀವ್ ಮಾಡೋದಕ್ಕೆ. ಬಟ್ ಸಾಕಷ್ಟು ಅಡೆತಡೆಗಳು ಇದೆ. ಆ ಅಡೆತಡೆಗಳನ್ನ ರಿಮೂವ್ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಹರಿಸ್ಬೇಕಾಗಿದೆ. ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಹರಿಸಿ, ನಿಮ್ಮ ಪ್ರೀತಿ ಪಾತ್ರರ ಜೀವನದ ಕಡೆ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ತುಂಬ ಬಂಧನಗಳನ್ನ ಮಾಡಿಬಿಟ್ಟಿದ್ದಾರೆ. ತುಂಬ ಗಂಟು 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 ದಾರ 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 ಥರ ಸುತ್ತಿ ಸುತ್ತಿ ಇಟ್ಟಿರೋ ಹಾಗೆ ನನಗೆ ಕಾಣಿಸ್ತಾ ಇದೆ. ರೆಡ್ ಕಲರಲ್ಲಿ ಮತ್ತು ವೈಲೆಟ್ ಆ್ಯಂಡ್ ಪಿಂಕ್ ಕಲರಲ್ಲಿ ದಾರನ ಕಟ್ಟಿರೋದು ಕಾಣಿಸ್ತಾ ಇದೆ. ಒಂದು ಯೆಲ್ಲೋ ಕಲರ್ ಎನರ್ಜಿ ವೈಸ್ ಇದೆ. ಎಲ್ಲೋ ಒಂದು ಪಾಳು ಬಿದ್ದ ಮನೆಯ ಥರ ಕಾಣಿಸ್ತಾ ಇದೆ. ಸೊ ಇಲ್ಲಿ ಸಮಥಿಂಗ್ ಇಂಥ ಸ್ಥಳಕ್ಕೆ ನೀವು ಒಬ್ಬರೇ ಹೋಗಬೇಡಿ, ಇಲ್ಲಿ ಸಮಸ್ಯೆಗಳು ಇದೆ ಅನ್ನುವಂಥದ್ದು ಇದೆ. ಅಲ್ಲಿ ಸಾಕಷ್ಟು ನೀವು ಓಡಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಅಲ್ಲಿ ಹೋಗಬೇಡಿ ಅನ್ನುವಂಥದ್ದು ಇದೆ. ದಯವಿಟ್ಟು ಹೋಗಬೇಡಿ, ಅದೊಂದು ಪಾಳು ಬಿದ್ದಿರುವಂಥ ಮನೆ ಇದೆ, ಯಾವುದೇ ಕಾರಣಕ್ಕೂ ಅದರ ಹತ್ತಿರ ಹೋಗಬೇಡಿ ಅನ್ನುವಂಥದ್ದು ಇದೆ. ಮತ್ತು ನೀವು ಗಾಡೀಲಿ ಓಡಾಡ್ತಾ ಇದ್ದರೆ, ರಸ್ತೆ ಬದೀಲಿ ಓಡಾಡ್ತಾ ಇದ್ದರೆ ಯಾರೋ ಹಿಂಬಾಲಿಸ್ತಾ ಹಾಗೆ ಅನಿಸೋವಂಥದ್ದು, ಕರೆಯೋ ಅಂಥದ್ದು ಆಗತ್ತೆ. ಇದಕ್ಕೂ ಕೂಡ ಯಾವುದೇ ಉತ್ತರನ ಕೊಡಬೇಡಿ ಅನ್ನುವಂಥದ್ದು ಇದೆ. You need some protection, that's it. Okay, so ಆ ಪ್ರೊಟೆಕ್ಷನನ್ನು ಹಾಕ್ಕೊಳ್ಳಿ. ದೈವದ ರಕ್ಷಣೆ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಪಂಜುರ್ಲಿ ದೈವ ನಿಮ್ಮ ಮೇಲೆ ಅಭಯ ಹಸ್ತನ ನೀಡಿದೆ. ಆ ದೈವದ ವಿರಾಟ್ ರೂಪದ ದರ್ಶನ ಯಾರಿಗೋ ಆಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ನಿಮ್ಮ ಶತ್ರುಗಳೆಲ್ಲ ನಾಶ ಹೊಂದುತ್ತಾರೆ, ಅದ್ರ ಬಗ್ಗೆ ಯಾವುದೇ ಚಿಂತೆ ಬೇಡ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಬಟ್ ನೀವು ನಿಮ್ಮ ಎನರ್ಜಿನ ಸೀಕ್ರೆಟಾಗಿ ಇಟ್ಕೊಳ್ಳಿ, ಎಲ್ಲೂ ರಿವೀಲ್ ಮಾಡಬೇಡಿ. ನೀವು ಯಾರಿಗಾದರೂ ಸಹಾಯ ಮಾಡ್ತಿದ್ರು ಸೀಕ್ರೆಟಾಗಿ ಮಾಡಿ ಅನ್ನುವಂಥದ್ದು. ಸೊ ಒಳ್ಳೆಯದಾಗಲಿ, ನಿಮ್ಮ ಜೀವನಕ್ಕಿನ್ನ ಹೆಚ್ಚಿನ ಯಶಸ್ಸು ಬರಲಿ ಅಂತ ಮನಸ್ಸು ತುಂಬಿ ಹಾರೈಸ್ತೀನಿ. ಯಾಕೆಂದರೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇರೋರ ಎನರ್ಜಿ ಇಲ್ಲಿ ಇದೆ. ಸೊ ಕೆಲವು ಸತಿ ಒಳ್ಳೆ ಕೆಲಸನ ಮಾಡೋದು ಜನಗಳು ಕೂಡ ಇಷ್ಟಪಡೋದಿಲ್ಲ, ಅಥವಾ ಎನರ್ಜಿ ಕೂಡ ಇಷ್ಟಪಡೋದಿಲ್ಲ. ಸೊ ಆ ಎನರ್ಜೀಸ್ ಸ್ವಲ್ಪ ಸಮಯ ತೊಂದರೆನ ಮಾಡುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಸೊ ದೈವ ಇಚ್ಛೆ ಇದ್ದಂಗೆ ಆಗತ್ತೆ. ನಿಮ್ಮ ಪ್ರಾಣ ತುಂಬ ಅಮೂಲ್ಯ. ನಿಮ್ಮ ಪ್ರಾಣನ ಪಣಕ್ಕಿಟ್ಟು ಯಾವ ಚಾಲೆಂಜು ಕೂಡ ಮಾಡಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಗಣೇಶನ ಆಶೀರ್ವಾದ ಇಲ್ಲಿ ಇದೆ, ಮತ್ತು ಒಂದು ವಿಶೇಷವಾದಂಥ ಏಂಜಲ್ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಇದೆ. ಮುಖವಾಡದ ಹಿಂದಿನ ಸತ್ಯ ತಿಳ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. Take care.